ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ನಾವಂತ ಚಾಂಪಿಯನ್ಸ್ ಟ್ರೋಫಿ ಗುಂಗಲ್ಲಿ ಮುಳುಗಿತ್ತು ಅಂತ ಅಂದರೆ AB de Villiers South Africa legend legally ಮಿಂಚು ಹಾಕಿದ್ದಾರೆ ಅಂತ ಹೇಳಬೇಕು. 28 ಬಾಲಲ್ಲಿ, ಕೇವಲ 28 ಬಾಲಲ್ಲಿ 100 ರನ್ ಹೊಡೆದರೆ ನಮ್ಮ AB de Villiers RCB ಆಪತ್ ಬಾಂಧವ ಡಿವಿಲಿಯರ್ಸ್ ಅಂತ ಹೇಳಬೇಕು ಗುರು. ಎಷ್ಟು ಫೋರ್ ಎಷ್ಟು ಸಿಕ್ಸ್ ಹೊಡೆದ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಪಟ ಪಟ ಪಟನ್ ಸಬ್ಸ್ಕ್ರೈಬ್ ಆಗಿಬಿಡಿ. ಆದಷ್ಟು ಬೇಗ 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಬಿಡೋಣ. IPL related ಪಟ ಪಟನ ಅಪ್ಡೇಟ್ ಬರ್ತಾ ಇರ್ತವೆ, ಆಲ್ನ ಸೆಲೆಕ್ಟ್ ಮಾಡ್ಕೊಂಬಿಡಿ ಅಂತ ಹೇಳ್ತೀನಿ ಗುರು. AB de Villiers ಯಾಕೆ ಬೇಕಿತ್ತು ಗುರು ರಿಟೈರ್ಮೆಂಟು ಈಗಲೇ? ಈ ರೀತಿ ಬ್ಯಾಟಿಂಗ್ ಆಡ್ತಾಯಿದ್ರೆ ಸೌತ್ ಆಫ್ರಿಕಾ ಲೀಗಲ್ಲಿ ಅಂತ ಹೇಳ್ಬೇಕು. ಬೆಂಕಿ ಬೆಂಕಿ ಬ್ಯಾಟಿಂಗು, ನೀವು ನಂಬಲ್ಲ ಗುರು. AB de Villiers ಅವರಿಗೆ 28 ಬಾಲ್ಗೆ 100 ರನ್ನ ಹೊಡೆದಿರಲ್ಲ, ಅಲ್ಲಿ ಅವರು ಒಂದು ಫೋರ್ ಕೂಡ ಹೊಡೆದಿಲ್ಲ ಅಂತ ಹೇಳ್ಬೇಕು. ಕೇವಲ ಗುರು ಒಂದು ಫೋರ್ ಹೊಡೆದಿಲ್ಲ. ಇಲ್ಲಿ ವಿಡಿಯೋ ಆಗ್ತಿದೆ ನೋಡಿ, ಒಂದು ಫೋರ್ ಹೊಡೆದಿಲ್ಲ AB de Villiers ಅವರು. 15 ಸಿಕ್ಸ್ನ ಬಾರಿಸಿದ್ದಾರೆ AB de Villiers ಅಂತ ಹೇಳ್ಬೇಕು. ಹೊಡಿತಿದ್ದಲ್ಲ ಗುರು, ಏನು ಇಲ್ಲಿಲ್ಲೇ ಬೀಳ್ತಿದ್ದ ಅನ್ಕೊಂಡಿರೋ, ಪವರ್ ಪ್ಲೇ ಸರ್ಕಲ್ ಬೀಳ್ತಿದ್ದ ಅನ್ಕೊಂಡ ಗುರು. ಲೆಜೆಂಡ್ ಲೀಗು ಒಳ್ಳೆ ಬೌಂಡ್ರೀಸ್ ಎಲ್ಲ ಹತ್ರ ಇಟ್ಟಿದ್ದಾರೆ, ಅದು ಒಪ್ಕೊಳ್ಳೋಣ. ಆದರೆ ಅವ್ರು ಹೊಡಿತಿದ್ದು 73 ಮೀಟರು, 80 ಮೀಟರು, 90 ಮೀಟರು ಆ ರೀತಿ ಸಿಕ್ಸ್ಗಳನ್ನ ಬಾರಿಸಿದ್ದಾರೆ. ನೋಡ್ತಾ ಇರ್ಬೋದು, ಒಂದು ಫೋರು ಕೂಡ ಹೊಡೆದಿಲ್ಲ ಗುರು. ಯಾರ ಸೆಂಚುರಿ ಹೊಡೆದ್ರೆ ಗೊತ್ತಿರ್ಬೋದು, ಫೋರ್ ಕೂಡ ಜಾಸ್ತಿ ಇರ್ತವೆ. ಈಗ 10 14 ಫೋರ್ ಹೊಡ್ತಾರೆ ಅಂದ್ರೆ 3-4 ಸಿಕ್ಸ್ ಇರ್ತವೆ ಅಂತ ಹೇಳ್ಬೇಕು. ಆದರೆ ಅವರು ಒಂದು ಫೋರೇ ಹೊಡೆದಿಲ್ಲ, 15 ಸಿಕ್ಸು ಅಂದರೆ ಡಿವಿಲಿಯರ್ಸ್ ಅವರು ಯಾಕೆ ಬೇಕಿತ್ತು ರಿಟೈರ್ಮೆಂಟ್ AB de Villiers ಅವರಿಗೆ? ಈಗಲೇ ರಿಟೈರ್ಮೆಂಟ್ ಬೇಕಿತ್ತ ಅಂತ ಅನ್ಸುತ್ತೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾನ್ಸೆಪ್ಟ್ ಮಾಡಿ. ಇವ್ರು ಏನಾರ ಈಗಲೂ ಕೂಡ IPL come back ಮಾಡ್ತು ಅಂತಾರೆ, ಈಗಲೂ ಕೂಡ ಯಾವ್ದಾರ ರೀಪ್ಲೇಸ್ಮೆಂಟಿಗೆ ಹೆಂಗೋ RCBಗೆ ಇಂಜುರಿ ಗಿಂಜುರಿ ಅಂತ ಹಂಗೆ ಹಿಂಗೆ ಆಡ್ತಿದ್ದಾರೆ, ರೀಪ್ಲೇಸ್ಮೆಂಟಿಗೆ ಕರ್ಕೊಂಡ್ಬಿಡ್ತಾರೆ ಡಿವಿಲಿಯರ್ಸ್ ಅಂತ ಅಂದರೆ ಗುರು ಏನು ಗುರು, ಆಪೋಸಿಟ್ ಟೀಮರ್ಸ್ಗೆ ಒಂದು ಭಯ ನಡಕ ಉಟ್ಕೊಳ್ಳೋದು ಶುರು ಆಗುತ್ತೆ ನಡ್ಕ ಅಂತ ಹೇಳ್ಬೇಕು. ಡಿವಿಲಿಯರ್ಸ್ ಬ್ಯಾಟಿಂಗ್ ಆಡೋಕ್ಕೆ ಗೊತ್ತು ಅಂದರೆ ಮ್ಯಾಚಾಗಿ ಗೆಲ್ತೀವೋ ಬಿಡ್ತೀವೋ ಅದು ಸೆಕೆಂಡ್, ಆದರೆ ಡಿವಿಲಿಯರ್ಸ್ ಬ್ಯಾಟಿಂಗ್ ಗೊತ್ತು ಅಂತ ಅಂದರೆ ಯಾವುದೇ ಒಂದು ಆಪೋಸಿಟ್ ಟೀಮಾರು ಕೂಡ ನಡ್ಕ ಉಡ್ಸ್ಕೊಳ್ಳೋದಂತ ಗ್ಯಾರಂಟಿ ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡ್ತಾರೆ ಡಿವಿಲಿಯರ್ಸ್ ಅಂತ ಹೇಳ್ಬೇಕು. 28 ಬಾಲ್ಗೆ ಸೌತ್ ಆಫ್ರಿಕಾ ಲೀಗಲ್ಲಿ ಅಂದರೆ ಲೆಜೆಂಡ್ ಲೀಗಲ್ಲಿ 28 ಬಾಲಲ್ಲಿ 100 ರನ್ ಹೊಡೆದ್ರೆ 15 ಸಿಕ್ಸ್ನ ಹೊಡೆದರೆ ಡಿವಿಲಿಯರ್ಸ್ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ತಡ ಬಾಯ್, ನಮಸ್ಕಾರಗಳು.